ರೈತ ಯಾರಿಗಾದರೂ ಕೈಯೊಡ್ಡಿ ಬದುಕಿದ್ದಾನೇನು? ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತ ಯಾಕೆ ಹೇಳ್ತಾರೆ ಅಂದ್ರ, ರೈತ ಯಾರಿಗೂ ಕೈಯೊಡ್ಡಿ ಬದುಕಿಲ್ಲ. ಅದಕ್ಕ ನಿಸರ್ಗ ಕೂಡ ನಿರಂತರ ಕೆಲಸ ಮಾಡುತ್ತಲೇ ಇರತೈತಿ. ಸೂರ್ಯ ವಿಶ್ರಾಂತಿ ತೆಗೆದುಕೊಳ್ಳುವುದಿಲ್ಲ. ಬೀಸುವ ಗಾಳಿ ಎಂದಾದರೂ ನಿಂತೈತೇನು? ನಾವು ಶನಿವಾರ ಅರ್ಧ ದಿನ ರಜೆ, ಭಾನುವಾರ ಪೂರ್ತಿ ದಿನ ರಜೆ. ಗಾಳಿ ಏನಾದರೂ ಒಂದು ದಿನ ರಜೆ ತೆಗೆದುಕೊಂಡರೆ ನಮಗೆಲ್ಲ ಶಾಶ್ವತ ರಜೆ ಅಷ್ಟೇ. ಸುದ್ದಿ ಮುಟ್ಟಿಸೋಕು ಯಾರೂ ಇರಲ್ಲ. ಹರಿಯುವ ನದಿ ನಿರಂತರ ಹರಿಯುತ್ತಲೇ ಇರುತೈತಿ. ಹರಿಯುವ ನದಿ ನಿಂತಿತು ಎಂದರೆ ಹೊಲಸಾಗತೈತಿ. ನಿಂತ್ರ ನದಿ ಕೆಡತೈತಿ. ಕುಂತ್ರ ಮನುಷ್ಯ ಕೆಡತಾನ. ಅದಕ್ಕೆ ನದಿ ಹರಕೋತಿರಬೇಕು, ಮನುಷ್ಯ ದುಡುಕೋತಿರಬೇಕು. ಇದು ಜೀವನದ ಸೂತ್ರ. ಒಂದು ಕಂಪ್ಯೂಟರ್ ತಯಾರಾತು ಅಂದ್ರ ಅದರ ಬೆಲೆಯನ್ನು ತಯಾರು ಮಾಡಿದ ಕಂಪನಿ ನಿರ್ಧಾರ ಮಾಡೈತಿ. ಆದರೆ ರೈತ ಬೆಳೆದ ಬೆಳೆಗಳಿಗೆ ಬೆಲೆ ನಿಗದಿ ಮಾಡೋರು ಕಂಪನಿಯವರು. ಯಾರೇ ಬೆಲೆ ನಿಗದಿ ಮಾಡಲಿ, ಲಾಭ ಬರಲಿ ಬಿಡಲಿ, ಮಳೆ ಬಿಸಿಲುಗಳಲ್ಲಿ ತೊಂದರೆ ಅನುಭವಿಸಿ ಜಗತ್ತಿಗೆ ಆಹಾರ ಕೊಡ್ತಾನಲ್ಲ ರೈತ, ಅವ ನಿಜವಾದ ದೇವರು. ಭೂಮಿ ತಾಯಿಗೆ ಯಾವಾಗ ಸಂತೋಷವಾಗತೈತಿ? ಮಳೆಯ ಲಕ್ಷಾಂತರ ಹನಿಗಳು ಇಳೆಗೆ ಬಿದ್ದಾಗ ಆಕೆಗೆ ಸಂತೋಷವಾಗುವುದಿಲ್ಲ. ತನ್ನ ಮಗ ರೈತನ ಬೆವರಿನ ಹನಿಗಳು ಭೂಮಿ ಮೇಲೆ ಬಿದ್ದಾಗ ಆಕೆ ಸಂತೋಷಪಡ್ತಾಳ. ಚಾತಕ ಪಕ್ಷಿ ಅಂತ ಒಂದೈತಿ. ಅದು ಮಳೆ ನೀರಿಗೆ ಬಾಯಿ ತೆರೆದುಕೊಂಡು ಕುಳಿತಿರ್ತೈತಿ. ಅದನ್ನು ನೋಡಿ ಒಬ್ಬ ಕವಿ ಬರೀತಾನ, ಏ ಚಾತಕ ಪಕ್ಷಿಯೇ, ಕಂಡ ಕಂಡ ಮೇಘಗಳು ಹಾದು ಹೋಗ್ತಾವಂತ ಸುಮ್ಮನೆ ಬಾಯಿ ತೆರೆದು ಕುಳಿತುಕೊಳ್ಳಬೇಡ. ನನ್ನ ಮಾತು ಕೇಳು. ಕೆಲವು ಮೇಘಗಳು ಸುಮ್ಮನೆ ಶಬ್ದ ಮಾಡುತ್ತವೆ. ಇನ್ನು ಕೆಲವು ಮೋಡಗಳು ಶಬ್ದ ಮಾಡೋದಿಲ್ಲ, ಮಳೆ ಸುರಿಸುತ್ತವೆ ಅಂತಾನ. ನಮ್ಮಲ್ಲೂ ಹಾಂಗೆ ಚುನಾವಣೆ ಬಂದಾಗ ಕೆಲವು ಮೇಘಗಳು ಶಬ್ದ ಮಾಡುತ್ತವೆ. ಆ ನಂತರ ಕೈಗೆ ಸಿಗೋದೇ ಇಲ್ಲ. ಅದಕ್ಕೆ ಕಂಡ ಕಂಡ ಮೇಘಗಳಿಗೆ ಬಾಯಿ ತೆರೆದು ಕೂತ್ಕಬಾರ್ದು. ದುಡಿದು ತಿನ್ನೋದ ಕಲಿಬೇಕು. ನಿಮ್ಮ ದೇಹವನ್ನೇ ತೆಗೆದುಕೊಳ್ಳಿ. ಸದಾ ಕೆಲಸ ಮಾಡುತ್ತಲೇ ಇರ್ತೈತಿ. ನೀನು ಸುಖ ನಿದ್ದೆಯಲ್ಲಿದ್ದಾಗಲೂ ನಿನ್ನ ದೇಹ ಕೆಲಸ ಮಾಡುತ್ತಲೇ ಇರುತೈತಿ. ಅದನ್ನು ನೋಡಿ ಕಲಿ. ಅದು ಯಾವಾಗಲಾದರೂ ಕೆಲಸ ಮಾಡೋದು ನಿಲ್ಲಿಸ್ತು ಅಂದ್ರ ನಿನಗೆ ಶಾಶ್ವತ ವಿಶ್ರಾಂತಿ ಅಷ್ಟೇ. ರೈತ ನಿರಂತರ ದುಡುಕೋತ ಇರ್ತಾನ. ದುಡಿಮೆಯೇ ದೇವರು. ಅದೇ ದೇವರ ಪೂಜೆ. ಕಾಶಿ ರಾಮೇಶ್ವರದಲ್ಲಿ ದೇವರಿದ್ದಾನ ಎಂದು ನಾವು ತಿಳ್ಕೊಂಡೇವಿ. ಅವನನ್ನು ನೋಡಲು ಅಲ್ಲಿಗೆ ಹೋಗ್ತೀವಿ. ಆದರೆ ಶರಣರು ಏನಂದರು ಅಂದ್ರ, ಸುಮ್ಮನೆ ನೀ ಕೆಲಸ ಮಾಡು, ದೇವರೇ ನಿನ್ನ ಹಿಂದೆ ಬರ್ತಾನೆ ಅಂತ. ಕಾಯಕ ಅಷ್ಟು ದೊಡ್ಡದು ಅಂತ ತಿಳಿಸಿಕೊಟ್ಟರು ಅವರು. ಚಲನವಲನ ಇದ್ದರಷ್ಟೇ ಚಂದ ಇರ್ತೈತಿ ಜೀವನ. ಇಲ್ಲವಾದರೆ ಜಂಗ್ ಹಿಡಿದು ಹೋಗತೈತಿ. ಧನ್ಯವಾದಗಳು.